ಇವತ್ತು ಬೆಳ ಬೆಳಗ್ಗೆ ಎದ್ದು ನಾವು ಹೋದ್ವಿ ಮೀನು ಹಿಡಿಯೋಕ್ಕೆ. ನಾನು ಹೋದೆ ಬೆಳ ಬೆಳಗ್ಗೆ ಟೊಮೆಟೊ ಹರಿಯೋಕ್ಕೆ, ಯಾಕಂದರೆ ಮನೇಲಿ ಖಾಲಿ ಆಗಿತ್ತು, ಅದಕ್ಕೆ ಹರ್ಕೊಂಬರಕ್ಕೆ ಹೋದೆ. ಬೈಕ್ನ ಅಲ್ಲೇ ನಿಲ್ಸಿದ್ವಿ, ಯಾಕಂದರೆ ಈ ದಾರಿಲಿ ನಡ್ಕೊಂಡು ಹೋಗೋದೇ ಕಷ್ಟ, ಇನ್ನು ಬೈಕಲ್ಲಿ ಹೋಗುತ್ತಂತ ಅಲ್ಲೇ ನಿಲ್ಸಿ ಬಂದೆ. ಆಮೇಲೆ ಕಾಲು ಸಿಕ್ಕೊಂಬಿಟ್ಟೈತೆ, ಅವನ ಅಜ್ಜಿ ಬರಂಗಿಲ್ಲ ಬರಂಗಿಲ್ಲ. ಆಮೇಲೆ ಕಾಲು ಗೀಲು ತಕೊಂಡು ಹೊರಗೆ ಹೋದೆ. ಆಮೇಲೆ ಮನೆಗೆ ಹೋಗಿ ಊಟ ಗೀಟ ಮಾಡ್ಕೊಂಡು ನಾವು ಹೋದ್ವಿ ಮೀನು ಹಿಡಿಯೋಕ್ಕೆ. ಯಾರ್ಯಾರು ಹೋಗ್ತಿದೀವಿ ಅಂತ ತೋರಿಸ್ತೀನಿ ನೋಡಿ, ಇವರೇ ಎಲ್ಲ ಮೀನು ಹಿಡಿಯೋ ಸದಸ್ಯರು. ಇವನಾದ್ರು ನಗ್ತಾನೆ. ಆಮೇಲೆ ಎಲ್ಲ ಹುಡುಗರು ಸೇರಿ ಹಂಗು ಹಿಂಗು ಮಾಡಿ ಎಲ್ಲ ಮೀನು ಹಿಡ್ಕೊಂಡು ಕೆಲ್ಕೊಂಡು ಹಂಗ್ಮೇಲೆ ಮೀನು ಹಿಡಕ್ಕೆ ಹೋದ್ವಿ. ಗೈಸ್, ಹೋಗ್ತಾ ದಾರಿಲಿ ಈ ಥರ ಗುಂಡಿ ಐತೆ. ಇದು ಬೋರಿಂದು ಬೋರಿಂದು ಅದೇನೇನೋ ಆಗಿ ಇದು ಫುಲ್ ಗುಂಡಿ ಆಗ್ಬಿಟ್ಟೈತೆ.
ಯಾವನ ಸಣ್ಣ ಹುಡ್ರು ಬಂದು ಕಾಲಿಟ್ರೆ ಏನು ಕ್ಲೀನ್ ಆಗಿದೆ.
ಅದನ್ನ ಮಾಡಕ್ಕೆ
ಯಾಕೆ ನೋಡಿದ್ರೆ ಜನ ನೋಡಿದ್ರೆ
ನಮ್ಮವರು ನಮ್ಮ
ಇದನ್ನೇನೋ ಒಂದು ವ್ಯವಸ್ಥೆ ಮಾಡ್ರಂತ.
ಹ್ಮ್ ಹಾಕ್ರ ಹೌದು.
ಹೋದೆಪ್ಪ ನಿಂಗಣ.
ಒದಗಿ ಸುಮ್ಮನೆ.
ನಮ್ಮೂರು ನಮ್ಮ ಹೆಮ್ಮೆ ಗ್ರೂಪ್ ಬಿಡ್ರ ತೆಗ್ದಾಕಲಿ.
ಇದನ್ನ ಮುಚ್ಚಿ ಆಮೇಲೆ ಮುಂದಕ್ಕೆ ಹೋದ್ವಿ. ಗೈಸ್, ಹಂಗೆ ನಾವು ಹರಸಾಹಸ ಮಾಡಿವಂತ ಮುಂದೆ ಬಂದರೆ ಚೀಲ ನೋಡಿದ್ರೆ ಅಲ್ಲೇ ಮುಚ್ಚಿದ್ವಲ್ಲ ಗುಂಡಿನ, ಅಲ್ಲೇ ಬಿಟ್ಟು ಬಂದೀವಿ. ಈಗ ತಾನೇ ಬಂದ ಸುದ್ದಿ, ಅಡಿಕೆಗೆ ನೀರು ನಿಂತಿರುವ ಕಾರಣ ಅಡಿಕೆ ಗಿಡ ಬೆಳೆಯುತ್ತಿಲ್ಲ. ಗೈಸ್, ಇದನ್ನು ನಮ್ಮ ಕಡೆ ಹಳ್ಳ ಅಂತಾರೆ, ನಿಮ್ಮ ಕಡೆಗೆ ಏನಂತಾರೆ ಕಮೆಂಟ್ ಮಾಡಿ. ಅವನ ಅಜ್ಜಿ ದೂಕ್ತೈತೆ ದೂಕ್ತೈತೆ, ಕಾಲ್ ಕಾಲ್ನೇ ದೂಕ್ತೈತೆ. ಅದು ಹಂಗು ಹಿಂಗು ಮಾಡಿ ಏನೇನೋ ಮಾಡಿ ಬಂದೆ ಹೊರಗಡೆ.
ಇದ್ಯಾವುದೋ ಹೊಸ ಪ್ರತಿಭೆ.
ಆಮೇಲೆ ನಮ್ಮೂರು ನಾಗರಾಜಪ್ಪನ ಕಟ್ಟೆ ಅಂತ ಐತೆ, ಅಲ್ಲಿಗೆ ಹೋದ್ವಿ, ಯಾಕಂದ್ರೆ ಮೀನು ಹಿಡಿಯೋಕ್ಕೆ. ತೋರಿಸ್ತೀನಿ ರೀ ಗೈಸ್ ನಾಗರಾಜಪ್ಪನ ಕಟ್ಟೆ. ಎಲ್ಲರೂ ಬಲೆ ಚೀಲ ಹಿಡಿದ್ರೆ ಅಲ್ಲ, ಎಲ್ಲರೂ ಬಲೆಗೆ ಮೀನು ಹಿಡಿದ್ರೆ ನಾವು ಚೀಲದಲ್ಲಿ ಮೀನು ಹಿಡಿತೀವಿ. ಗೈಸ್, ನಾವು ಇಬ್ಬರೇ ಬಂದಿಲ್ಲ, ಇಲ್ಲಷ್ಟು ಜನ ಅಲ್ಲಷ್ಟು ಜನ ಎಲ್ಲರೂ ಬಂದೀವಿ. ಇನ್ನೇನು ಮೀನು ಹಿಡ್ಕೊಂಡು ಹೋಗಿ ಫ್ರೈ ಮಾಡ್ಕೊಂಡು ತಿನ್ಬಿಡೋದೆ. ನಾವೆಲ್ಲರೂ ಸೇರಿ ಮೀನು ಹಿಡಿತೋದ್ರೆ ಮೀನೆಲ್ಲ ಎಲ್ಲಿಗೆ ಟೂರಿಗೆ ಹೋಗ್ಬಿಟ್ಟವೆ. ಗೈಸ್, ಇಲ್ಲಿ ಮೀನೆಲ್ಲ ಮೇಲೆ ಆಡ್ತಿದ್ವು, ಅದಕ್ಕೆ ಇಲ್ಲಿ ಬಂದು ನೋಡಿದ್ರೆ ಮೀನೆಲ್ಲ ಒಳಕೋಗ್ಬಿಟ್ವು, ಕಾಣಲಿಲ್ಲ. ಮೀನು ಬಂದವಂತ ಹೇಳಿದ್ದೆ ಶಿವ, ಎಲ್ಲರೂ ಈ ಕಡೆ ಬಂದ್ಬಿಡು ಖಾಲಿ. ಮೀನು ಒಂದು ಮೂರು ನಾಲ್ಕು ಹಿಡ್ದಾರೆ. ಅವು ಎಷ್ಟೆಷ್ಟು ಸಣ್ಣ ಸಣ್ಣ ಮೀನು. ಅದನ್ನ ಹಾಕೋಕ್ಕೆ ಬಾಟ್ಲಿ ತರಕ್ಕೆ ಹೋಗ್ತಾ ಇದ್ದೀನಿ. ಬಾಟ್ಲಿ ಹುಡ್ಕಕ್ಕೆ ತಡೀರಿ. ಒಂದಾರ ಬಾಟ್ಲಿ ಸಿಗರಲ್ಲ ಎಲ್ಲಾರ. ಗೈಸ್, ಒಂದು ಬಾಟ್ಲಿ ಸಿಗಂಗಿಲ್ಲ. ಹೊಡಿತಲ್ಲ ಹೊಡಿತಲ್ಲ ಹೊಡಿತಲ್ಲ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಔಷಧಿದಾಗೈತೆ.
ಬಾಡ್ಲಿಲ್ಲಲೇ. ಬಂದೆ ಬಂದೆ. ನಾನು ನೀರ್ನ ಮೊದಲೇ ಈಜು ಬರಲ್ಲ, ನೀರ್ನಾಗ ಹೋಗಿ ಏನ್ ಮಾಡೋಣಪ್ಪ. ಇದೆಲ್ಲ ನಮ್ಮೂರು ಅಡವಿ. ಅಡವಿ ಅಂದ್ರೆ ಅರ್ಥ ಆಗಲ್ಲ, ಒಂದು ಮಿನಿ ಕಾಡು. ಕಾಡಿನಲ್ಲಿ ದೊಡ್ಡ ದೊಡ್ಡ ಮರ ಇರ್ತವೆ, ಇಲ್ಲಿ ದೊಡ್ಡ ದೊಡ್ಡ ಮರ ಇರಲ್ಲ, ಅಷ್ಟೇ ವ್ಯತ್ಯಾಸ. ಯಾರ್ದೋ ಚಪ್ಪಲಿ ಎಲ್ಲಮ್ಮ ಜಾತ್ರೆ ಅನ್ನಂಗಾತ್ ನೋಡು. ನನ್ನ ಹೋದವು. ಕವರ್ ಐತಿ, ಬೇಡ ಬಾ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಗೈಸ್, ನಿಮಗೆ ಎರಡು ಎರಡು ಕೆ ಜಿ ಮೀನು ತೋರಿಸ್ತೀನಿ ತಡೀರಿ. ಎಲ್ಲ ಇದರಲ್ಲಿ ಇಟ್ಟಿದ್ದೀವಿ, ತೋರಿಸ್ತೀನಿ ತಡೀರಿ. ಗೈಸ್, ನಾನು ದೊಡ್ಡ ದೊಡ್ಡ ಮೀನು ಹಿಡಿದ್ಬಿಟ್ಟಾರೆ ಅಂತ ಅನ್ಕೊಂಡ್ರೆ ಇದ್ಯಾವುದೋ ಸಣ್ಣ ಸಣ್ಣ ಮೀನು ಹಿಡಿದ್ಬಿಟ್ಟಾರೆ. ಗೈಸ್, ಅದಕ್ಕೆ ಮೀನು ಕ್ಯಾನ್ಸಲ್ ಅಂತ ಬೇರೆ ಕಡೆಗೆ ಮೀನು ಹಿಡ್ಕೊಂತ ಹೋಗ್ತಾ ಇದೀವಿ. ಗೈಸ್, ಅಲ್ಲಿ ಮೀನು ಸಿಗ್ಲಿಲ್ಲ ಅಂತ ಇಲ್ಲಿ ಚೀಲ ಹಿಡ್ಕೊಂಡು ನಾವು ಹೋಗ್ತಾ ಇದೀವಿ ಬೇರೆ ಕಡೆಗೆ ಮೀನು ಹಿಡಿಯಕ್ಕೆ. ಗೈಸ್, ಒಬ್ಬ ಮಿಸ್ ಆಗ್ಬಿಟ್ಟಾನೆ, ಒಂದು ಅರ್ಧ ಗಂಟೆ ಬರ್ಬೋದು. ಗೈಸ್, ಮಿಸ್ ಆಗಿರೋದು ಬರ್ತಾ ಇದ್ದಾರೆ ಎಂದು ಯಾರು ಹೆದರಬೇಡಿ, ಬರ್ತಾ ಇದ್ದಾರೆ.
ಏ ಕಳ್ಳಿ ವೆಜ್ ಹಂಗಿರ್ತಾವ. ಏನಿದೆ ಕರಡಿ ರೀ ಅದು, ಕರಡಿ ರೀ ಅದು.
ದೊಡೆ ಕಾಟ.
ಗೊತ್ತಿರ್ತದೆ ದೊಡ್ಡ ಕಟ್ಟ.
ಮೋಸ್ಟ್ಲಿ ಕಡ್ಡಿ ಮರಿರಕ್.
ಓ, ನಾನಂತೂ
ಬಾ ಬಾ, ಇರ್ಲಿ ಬಾ, ಹೋಗ್ ಬಾ.
ಕರಡಿದೆ ರೀ ಅದು ನಿಜವಲ್ಲ.
ಅದನ್ನ ಫ್ರೈ ಮಾಡ್ಕೊಂಡ್ ತಿನ್ನಂಗದಿ ಬಾ ರೋಮರಿ ನೀನು.
कैसा लगा मेरा मजाक?
ತಡ್ರಪ್ಪ. ಕೆಜಿ ಕೆಜಿ ಗಟ್ಟಲೆ ಸಿಗ್ತಾವ ಬಿಡು ಅನ್ಕೊಂಡು ನಾನು. ಹ್ಮ್
ಬರ್ತಿದೆ ಗಾಯ್ಸ್, ಅದಕ್ಕೆ ಹೋಗ್ತಿದೀವಿ ಮೀನು ಸಿಗ್ತಾವನ ಅಂತ.
ಒಂದ್ ತಾಸ್ ಮಾಡ್ಬೋದು ಸಂಜೆ
ಆದ್ರೂ ಸಿಗಂಗಿಲ್ಲ.
ಹಾ, ಯೂಟ್ಯೂಬಿಗೆ ಹಾಕೋದು
ತಾಸ್ ಮಾಡ್ಬೋದು.
ಮಾಡ್ಯಾರೋ ಅನ್ನ ಮಾಡ್ಯಾರೋ.
ಅಂತ ಡೈಲಾಗ್ ಎಲ್ಲ ಹೊಡಿಬಾರ್ದು.
ಹೆಗ್ಲಿಗೆ ಬ್ಯಾಗ್ ಹಾಕಂಡಿ.
ಇದೇನಂತ ಕಮೆಂಟ್ ಮಾಡಿ. ಇಲ್ಲಿ ಬಂದು ನೋಡಿದ್ರೆ ಈ ತಲೆ ಏಡೆ ಹಿಡಿತಾನೆ. ನಾ ಮೀನು ಹಿಡಿಯಕ್ಕೆ ಬಂದಿದ್ದು, ಏಡೆ ಹಿಡಿಯಕ್ಕೆ ಬಂದಿದ್ದು ಒಂದು ಗೊತ್ತಾಗ್ತಿಲ್ಲ. ಆದರೂ ಏಡೆ ಸಿಗ್ಲಿಲ್ಲ, ಒಳಕೋಯ್ತು ಅಂತ ನಾವು ಹೊರಟ್ವಿ. ಯಾಕಡೆಗೆ ಹೋಗ್ತೀವೋ ಗೊತ್ತಿಲ್ಲ. ಬುಟ್ಟ ಬಂದು ಗನ ಕುಂದ್ರ ನೋಡ್ರಿ.
ಮೋಹನ್ ಇದ್ದದಪ್ಪ. ಹಾ, ಇವತ್ತು ತಿರ್ಗಾ ಮಾಡ. ಏ, ಇದು ಯಾಕಡೆ ಹೋಗ್ತತ ಆ ಕಡೆ ಅಂದ್ರೆ ಕಟ್ಟಿ ಇರ್ಲಿ, ಕಟ್ಟಿನ.
ಯಾ ಕಡ್ಡಿ. ಹ್ಮ್.
ಆಯ್ತು ಸಮಯ ನಮ.
ಅಲ್ಲ.
ಅದು ಹಿಂಗೆ ತೋರಿಸಿರೋದು, ಅದಕ್ಕೆ ಇದೇ ರೂಟ್ ಹೋಗ್ತಿದ್ವಿ. ಗೈಸ್, ನಾವು ಹೋಗ್ತಿದೀವಿ ಇವಾಗ ಪಪ್ಪಾಯಿ ಹಣ್ಣು ದಾಳಿ ಮಾಡೋಕ್ಕೆ. ಇನ್ನೇನು ಶೀಘ್ರದಲ್ಲಿ ಪಪ್ಪಾಯಿ ತಿನ್ನುವ ಸಾಧ್ಯತೆ ಇದೆ. ಅಲ್ಲ, ತಿನ್ನೋ ಸಾಧ್ಯತೆ ಅಲ್ಲ, ತಿಂದೇ ಬಿಡ್ತೀವಿ. ಇನ್ನೇನು ತೋರಿಸಿ ತಡೀರಿ. ಗೈಸ್, ನಾವು ಬಂದ್ವಿ ಪಪ್ಪಾಯಿ ಹಣ್ಣು ತಿನ್ನೋಕ್ಕೆ, ಯಾಕಂದರೆ ತಿನ್ಬೇಕಲ್ಲ ಅದಕ್ಕೆ. ಗೈಸ್, ಪಪ್ಪಾಯಿ ಹಣ್ಣು ತಿನ್ನೋದ್ಮೇಲೆ ವಿಡಿಯೋ ಮಾಡ್ತೀನಿ, ಯಾಕಂದರೆ ಕೈಯೆಲ್ಲ ಅಂಟಂಟಾಗಿರುತ್ತೆ ಅದಕ್ಕೆ. ಗೈಸ್, ನಾವು ಬಂದಿದ್ದು ಮೀನು ಹಿಡಿಯೋಕ್ಕೆ ಅಂತ, ಮೀನು ಸಿಗಲಿಲ್ಲ ಕಾರಣ ಮನೆಗೆ ಹೋಗ್ತಿದ್ದೀವಿ. ಆಮೇಲೆ ಇಲ್ಲಿ ಬಂದು ನೋಡಿದ್ರೆ ತಿನ್ನಿಸ್ಬಿಡ್ತಿದ್ರು. ನಾನು ಹಂಗೆ ಸುಟ್ಕೊಂಡು ಒಂದು ತಿನ್ಕೊಂಡು ಹಂಗೆ ಮನೆಗೆ ಹೋದೆ. ಇಷ್ಟ ಗೈಸ್ ಇವತ್ತಿನ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಹಂಗೆ ಕಮೆಂಟ್ ಮಾಡಿ. ನಾಳೆ ಸಿಗುವ, ಟೇಕ್ ಕೇರ್, ಬಾಯ್ ಬಾಯ್.
ಅಷ್ಟೇ.